ಹಾಗೆ welcome back Prasanna Dhanush YouTube channel guys. ಇವತ್ತಿನ ಮ್ಯಾಚ್ R R versus Punjab ನಡುವೆ ನಡೀತಾ ಇದೆ. ಸೊ ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಪ್ಲೇಯಿಂಗ್ ಲೆವೆನ್ ಏನಾಗಿರ್ಬೋದು ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನ ಚಾನಲ್ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಂತ ಹೇಳ್ತಾ ಬನ್ನಿ, ಇವಾಗ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ಮೊದಲನೇದಾಗಿ ಪಿ ಬಿ ಕೆ ಎಸ್ಗೆ ಇವತ್ತು ಮಸ್ಟ್ ವಿನ್ ಗೇಮ್ ಅಂತಲೇ ಹೇಳ್ತೀನಿ. ಯಾಕಂದರೆ ಉಳಿದಂಥ ಟೇಬಲ್ ಟಾಪರ್ಸಲ್ಲಿ ಉಳ್ಕೊಳ್ಬೇಕು ಅಂತಂದರೆ ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ಮ್ಯಾಚ್ನ ಗೆದ್ಕೊಂಡ್ ಬರಬೇಕಾಗುತ್ತೆ.
ಎಸ್,
ಬಟ್ ಇದು ಆರ್ ಸಿ ಬಿ ಅವ್ರಿಗೆ ಎಲ್ಲೋ ಒಂದು ಕಡೆ ಕುತ್ತಾಗುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆರ್ ಸಿ ಬಿಗೆ ಏನಾರ ಡೇಂಜರ್ ಬಂತು ಅಂತಂದರೆ ಬೇರೆ ಟೀಮ್ನ ಸೋಲ್ಸೋಕ್ಕೂ ನಾನು ರೆಡಿ. ಸೊ ಇವತ್ತು ಅದಕ್ಕೆ ರಾಜಸ್ಥಾನ್ ರಾಯಲ್ಸ್ಗೆ ಸ್ವಲ್ಪ ಸಪೋರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ರಾಜಸ್ಥಾನ್ ರಾಯಲ್ಸ್ ಏನು ಆ ಥರ ದೊಡ್ಡ ದೊಡ್ಡ ಟೀಮ್ ಥರ ಕಾಣಿಸ್ತಾ ಇಲ್ಲ.
ಎಕ್ಸಾಕ್ಟ್ಲಿ,
ಎಸ್ಪೆಷಲಿ ಜಾಸ್ ಬಟ್ಲರ್ ಅವ್ರು ಹೋದ್ಮೇಲೆ, ಟ್ರೆಂಟ್ ಬೋಲ್ಟ್ ಅವ್ರನ್ನ ಬಿಟ್ಮೇಲೆ, ಚಹಲ್ ಅವ್ರನ್ನ ಬಿಟ್ಮೇಲೆ ಇವ್ರ ಟೀಮ್ ಒಂಥರ ಡಮ್ಮಿ ಟೀಮ್ ಥರನೇ ಕಾಣಿಸ್ತಾ ಇದೆ.
ಹೌದು.
ಮೇ ಬಿ ಗೆಲ್ಬೋದಾ ಗೆಲ್ಲಕ್ಕಾಗಲ್ವಾ ಅಂತಂದರೆ ಕೆಪಾಸಿಟಿ ಇದೆ, ಬಟ್ ಎಲ್ಲ ಒಂದು ಕಡೆ ಅವರ ಒಂದು ಇನ್ಎಕ್ಸ್ಪೀರಿಯನ್ಸಿಂದ ಎಲ್ಲ ಕಡೆ ಮುಗಿಸ್ತಾ ಇರೋದು. ಎಷ್ಟೊಂದು ಸತಿ ಕ್ಲೋಸ್ ಗೇಮ್ನ ವಿನ್ ಆಗದೆ ಇದು ಕೂಡ ಆಲ್ರೆಡಿ ನಾವು ತುಂಬ ಸತಿ ನೋಡಿದ್ದೀವಿ. ಮೇ ಬಿ ಒಂದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಅವ್ರಿಗೆ ಒಂದು ಹೊಸ ಯಂಗ್ಸ್ಟರ್ಸ್ಗಳು ಫೈಂಡ್ ಆಗ್ತಾ ಇರೋದು. ಎಸ್ಪೆಷಲಿ ಸೂರ್ಯವಂಶಿ ಅವರು ಸಿಕ್ಕ ಸಿಗಾಕೊಂಡಿರೋದು ಅವ್ರ ಕೈಯಲ್ಲಿ, ಅದು ರಾಹುಲ್ ದ್ರಾವಿಡ್ ಸರ್ ಕೈಯಲ್ಲಿ ಸಿಗಾಕೊಂಡಿರೋದಂತೂ ಇನ್ನೂ ಒಂಥರ ಒಳ್ಳೆ ಶೇಪ್ ಮಾಡ್ತಾರೆ ಅಂತಲೇ ಅನ್ಸುತ್ತೆ ಮುಂದೆ ಹೋಗ್ತಾ ಹೋಗ್ತಾ.
ಹ್ಞೂ ಎಲ್ಲೋ ಒಂದು ಮ್ಯಾ ಒಂದು ಮ್ಯಾಚೇ ಕ್ಲಿಕ್ ಆನ್ ಆದರೂ ಅದಾದಮೇಲೆ ಎರಡು ಮೂರು ಮ್ಯಾಚಿಂದ ಕ್ಲಿಕ್ ಆನ್ ಆಗ್ತಾ ಇಲ್ಲ ಅವರು ಕೂಡ. ಇನ್ನು ಟೇಬಲ್ ಕಡೆ ಕಾನ್ಸಂಟ್ರೇಷನ್ ಮಾಡೋಂಗಿದ್ರೆ ಸೊ ಪಂಜಾಬ್ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ, ಅದು ಕೂಡ ಹನ್ನೊಂದು ಮ್ಯಾಚ್ ಆಡಿ ಹದಿನೈದು ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಸೊ ಇನ್ನು ಮೂರು ಮ್ಯಾಚಸ್ ಉಳ್ಕೊಂಡಿದೆ ಅವ್ರಿಗೆ. ಇವತ್ತಿನ ಮ್ಯಾಚಲ್ಲಿ ಒಳ್ಳೆ ನೆಟ್ ರೇಟಲ್ಲಿ ಏನೋ ಗೆಲ್ತು ಅಂತಂದರೆ ಅವರು ಫಸ್ಟ್ ಹೋಗ್ಬಿಡ್ತಾರೆ ಅವರು.
ಟೇಬಲ್ ಟಾಪರ್ಸ್ಗೆ ಹೋಗ್ಬಿಡ್ತಾರೆ.
ನಮ್ಮವರು ಈಗ plus four four plus zero point four two ಇಲ್ಲಿದ್ದಾರೆ ಆ್ಯಂಡ್ ಇವರು plus zero point three ಸೆವೆನಲ್ಲಿದ್ದಾರೆ. So may be ಒಂದು ಒಳ್ಳೆ ನೆಟ್ ರೇಟ್ ಬಂತು ಅಂತಂದರೆ ಮೇ ಬಿ ಫಸ್ಟ್ ರ್ಯಾಂಕ್ ಇದಕ್ಕೆ ಹೋಗಿ ಚಾನ್ಸಸ್ ಜಾಸ್ತಿ ಇರುತ್ತೆ.
I mean net run rate ಅನ್ನೋದಕ್ಕಿಂತ ಇಲ್ಲಿ ಏನಾಗ್ತದೆ, ಮ್ಯಾಚು ಸೋಲ್ಬೇಕು ಅಂತಲೇ ಅನ್ಕೊತೀನಿ.
ಹ್ಞೂ
ಯಾಕಂದರೆ ಪಂಜಾಬ್ ಅವರು ಸಖತ್ ಡೇಂಜರಾಗಿ ಕಾಣಿಸ್ಕೊತಾ ಇದೆ ಗುರು. ಎಸ್ಪೆಷಲಿ ಬೌಲಿಂಗ್ ಅಂತ ಬಂದಾಗ ಅರ್ಷದೀಪ್ ಸಿಂಗ್ ಆಗಿರ್ಬೋದು, ಮಾರ್ಕೋ ಜಾನ್ಸನ್ ಅವರಾಗಿರ್ಬೋದು ಸಖತ್ತಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ.
ಎಕ್ಸಾಕ್ಟ್ಲಿ.
ಸೊ ಎಲ್ಲೋ ಒಂದು ಕಡೆ ಲೋಕಿ ಫರ್ಗ್ಯೂಸನ್ ಒಂಥರ ಬಿಗ್ ಮಿಸ್ ಅಂತ ಹೇಳ್ತೀನಿ. ಬಟ್ ಸ್ಟಿಲ್ ಅವ್ರ ಹತ್ರ ಇನ್ನೂ ಚೆನ್ನಾಗಿರೋ ಏನೋ ಬೆಂಚಿಂಗ್ ಚೆನ್ನಾಗಿದೆ ಗುರು ಆ್ಯಕ್ಚುಲಿ ಅವ್ರ ಹತ್ರ ಹೇಳ್ಬೇಕು ಅಂತಂದರೆ. ಸೊ ಈ ಕಡೆ ರಾಜಸ್ಥಾನ್ ರಾಯಲ್ಸ್ ಕಡೆ ನೋಡ್ತಾ ಅಂದರೆ ಬೌಲಿಂಗ್ ಅಂತೂ ಕ ಜಾಫ್ರಾ ಆರ್ಚರ್ ಒಬ್ರನ್ನ ಬಿಟ್ಟರೆ ಇನ್ಯಾರು ಅಂತ ಕ್ಲಿಕ್ ಆಗ್ತಾಯಿಲ್ಲ. ಎಸ್ಪೆಷಲಿ ಸಂದೀಪ್ ಶರ್ಮಾ ಮೇಲೆ ಸಖತ್ ಎಕ್ಸ್ಪೆಕ್ಟೇಷನ್ಸ್ ಇದ್ದಿದ್ದು, ಏನು ಈ ಸೀಸನಲ್ಲಿ ಸಖತ್ತಾಗಿ ಮಾಡಿಬಿಡ್ತಾರೆ, ಒಂಥರ ಮಿನಿ ಭುವನೇಶ್ವರ್ ಕುಮಾರ್ ಅಂತ ನಾವು ನಾವು ಯೂಶಲಿ ಕರಿತಾ ಇದ್ದಿದ್ದು.
ಹ್ಞೂ
ಬಟ್ ಆ ಥರ ಡೆಲಿವರಿ ಮಾಡೋಕೆ ಅವ್ರ ಕೈಯಲ್ಲಿ ಆಗಿಲ್ಲ. ರನ್ಸ್ನ ತುಂಬ ಲೈಕ್ ಬಿಟ್ಕೊಟ್ಟಿರೋದು ಎಲ್ಲ ಆ್ಯಂಗಲಿಂದ ನೋಡ್ತಾ ಇದ್ರೆ ಸೊ ಪಂಜಾಬ್ ತುಂಬ ಸ್ಟ್ರಾಂಗಾಗಿ ಕಾಣಿಸ್ತಾ ಇರೋದು. ಒಂದು ಇನ್ನೊಂದೇನಪ್ಪ ಅಂದರೆ ಈಗರ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ ಅವ್ರು ಹೆಂಗೆ ಟೇಬಲ್ ಟಾಪರ್ಸಾಗಿ ಉಳ್ಕೊಳ್ಬೇಕು ಅಂತ. ಯಾಕಂದರೆ ಬ್ಯಾಟಿಂಗ್ ಲೈನಪ್ ಏನು ಚೆನ್ನಾಗಿದೆ ಗುರು ಪಂಜಾಬ್ ಅವ್ರದ್ದು. ನೋಡಿ, ನೀವು ಓಪನಿಂಗಲ್ಲಿ ಪ್ರಭಾತ್ ಸಿಂಗ್ ಮತ್ತು ಪ್ರಿಯಾಂಶ್ ಆರ್ಯ ಅವ್ರು ಆಡ್ಕೊತಾ ಇದ್ದಾರೆ. ಅದು ರೈಟ್ ಹೊಸಬ್ರು ಗುರು, right and left hand combination ಹೊಸಬ್ರು. ಅವ್ರನ್ನ ಮಿನಿಮಮ್ ಮೂವತ್ತಕ್ಕೆ ಎಕ್ಸ್ಪೀರಿಯನ್ಸು ಅಲ್ಲ, ಒಂದು ಸೀಸನ್ ಅಷ್ಟೇ ಆಡಿರೋದು ಪ್ರಭಾನ್ ಸಿಂಗ್ ಅವರು.
ಎಕ್ಸ್ಪೀರಿಯನ್ಸ್ಡು ಅಲ್ಲ ಅವರು.
ಅದು ಚೆನ್ನಾಗಿ ಪ್ರಾಮಿಸಿಂಗ್ ಮಾಡಿದಂಥ ಆಟಗಾರರನ್ನ ಇವಾಗ ಕ ಲೈಕ್ ರಿಟೈನ್ ಮಾಡ್ಕೊಂಡಿದ್ದು ಪ್ರಭಾನ್ ಸಿಂಗ್ ಅವ್ರನ್ನ. ಅದಾದಮೇಲೆ ಜೊತೆಗೆ ಇನ್ನೊಂದು ಯಾರಿರೋದು ಪ್ರಿಯಾಂಶ್ ಆರ್ಯ ಅವರು ಹೊಸಬ್ರು ಇವಾಗ ತೊಗೊಂಬಂದಿರೋದು, ಚೆನ್ನಾಗಿ ಆಡ್ತಾ ಇದ್ದಾರೆ. ಇನ್ನೊಂದು ಕಡೆ ಶ್ರೇಯಸ್ ಅಯ್ಯರ್ ಅವರು ಒನ್ ಡೌನ್ ಬಂದು ಸಖತ್ತಾಗಿ ಆಡ್ತಾ ಇದ್ದಾರೆ. ಅದಾದಮೇಲೆ ನೆಕ್ಸ್ಟ್ ನಿಮಗೆ ನೆಹಾಲ್ ಒಡೆಯವ್ರವ್ರು ಬರ್ತಾರೆ. ಏನು ಗುರು ಒಳ್ಳೆ ಬ್ಯಾಟಿಂಗ್ ಲೈನಪ್ ಇದೆ ನಿಮಗೆ. ಮ್ಯಾಕ್ಸ್ವೆಲ್ ಆಡೋಕ್ಕಾಗಿಲ್ಲ ಅಂತಂದರೆ ಮಾರ್ಕಸ್ ಸ್ಟೋನಿಸ್ನ ಇಳಿಸ್ತಾ ಇದ್ದಾರೆ, ಮಾರ್ಕಸ್ ಸ್ಟೋನಿಸ್ ಆಡೋಕ್ಕಾಗಿಲ್ಲ ಅಂದರೆ ಮ್ಯಾಕ್ಸ್ವೆಲ್ನ ಇಳಿಸ್ತಾ ಇದ್ದಾರೆ.
ರಿಕಿ ಪಾಯಿಂಟಿಂಗ್ ಅವರು ಅವರೆಲ್ಲ ಒಂದು ಇದನ್ನ ತಗೊಂಬಂದು ಇಲ್ಲಿ ಇನ್ಪುಟ್ ಆಗ್ತಾ ಇದ್ದಾರೆ.
ಜಾಶ್ ಇಂಗ್ಲೀಷ್ ಅವರು I mean ಆಸ್ಟ್ರೇಲಿಯಾ ಪ್ಲೇಯರ್ಸ್ನ ಸಖತ್ತಾಗಿ ಯುಟಿಲೈಸ್ ಮಾಡ್ಕೊತಾ ಇದ್ದಾರೆ. ಈಗ ಅವರಿಬ್ಬರು ಆಡೋಕ್ಕಾಗಿಲ್ಲ ಅಂತಂದಾಗ ಜಾಶ್ ಇಂಗ್ಲೀಷ್ ಅವ್ರನ್ನ ತೊಗೊಂಬರ್ತಾ ಇರೋದು. ಆ್ಯಂಡ್ ಮಾರ್ಕಸ್ ಸ್ಟೋನಿಸ್ ಅವ್ರ ಮೇಲೆ ಇನ್ನೊಂದು ಸ್ವಲ್ಪ ಡೌಟ್ ಇದೆ, ಅವರು ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಪಂಜಾಬ್ ಕಿಂಗ್ಸ್ ಲೆವೆನ್ ಏನು ಆಡ್ತಾ ಇದ್ದಾರೆ, I mean injury ಆಗಿರೋದು ಕೂಡ ಸಹ ಉಂಟು.
ಎಲ್ಲೋ ಒಂದು ಕಡೆ ಜಾಶ್ ಇಂಗ್ಲೀಷ್ ಅವ್ರನ್ನ ರಿಪ್ಲೇಸ್ ಮಾಡ್ತಾರೆ ಅಂತಲೇ ಅನ್ನಿಸ್ತಾ ಇದೆ. ಅದಾದ್ಮೇಲೆ ನೆಕ್ಸ್ಟ್ ಯಾರು ಲೈಕ್ ನಿಮಗೆ ಶಶಾಂಕ್ ಸಿಂಗ್ ಅವ್ರು ನಿಂತ್ಕೊಂತಾರೆ. ಒಟ್ನಲ್ಲಿ ಚೆನ್ನಾಗಿದೆ ಗುರು ಬ್ಯಾಟಿಂಗ್ ಇವ್ರದ್ದು, ಒಂಥರ ಡೆಪ್ತ್ ಚೆನ್ನಾಗಿದೆ. ಬಟ್ ಅದಾದ್ಮೇಲೆ ನೆಕ್ಸ್ಟ್ ನಿಮ್ಗೆ ಇನ್ನೊಂದೇನಪ್ಪ ಕುಷನ್ ಕೊಡೋದು ಅಂದರೆ ಮಾರ್ಕೋ ಜಾನ್ಸನ್ ಅವ್ರು ಕೂಡ ಬ್ಯಾಟಿಂಗ್ ಆಡ್ತಾರೆ.
ಎಸ್
ಸೊ ಟೋಟಲ್ ಆಗಿ ನೋಡಬೇಕು ಅಂತಂದರೆ ಒಂದು ಬೌಲಿಂಗ್ ಲೈನಪ್ಪಲ್ಲಿ ಯಜುವೇಂದ್ರ ಚಹಾಲು, ಅರ್ಷದೀಪ್ ಸಿಂಗು, ಮಾರ್ಕೋ ಯಾನ್ಸನ್ನು. ಈ ಕಡೆ ಬೌಲ್ ಬ್ಯಾಟಿಂಗ್ ಅಂತ ಬಂದಾಗ ಶ್ರೇಯಸ್ ಅಯ್ಯರ್ ಅವರಾಗಿರ್ಬೋದು, ಪ್ರಭಾನ್ ಸಿಂಗ್ ಅವರಾಗಿರ್ಬೋದು, ಜೊತೆಗೆ ನೇಹಾಲ್ ವಡೇರ್ ಅವರಾಗಿರ್ಬೋದು, ಆಮೇಲೆ ಶಶಾಂಕ್ ಸಿಂಗ್ ಮೈನ್ ಫಿನಿಶಿಂಗ್ ರೋಲಲ್ಲಿ ಕಾಣಿಸ್ಕೊಂತಾ ಇರೋದು. ಓವರ್ ಆಲ್ ನೋಡಬೇಕು ಅಂತಂದರೆ ಪಂಜಾಬು ಬೆಸ್ಟ್ ಪ್ಲೇಯಿಂಗ್ ಲೆವೆನಲ್ಲೇ ಆಡ್ತಾ ಇದ್ದಾರೆ. ಆ್ಯಂಡ್ ಹಂಗೆ ಅಂದರೆ ಟಾಪಲ್ಲಿ ಉಳಿಸ್ಕೊಳ್ಳೋಕ್ಕೆ ಯಾವ ತಂಡ ಯಾವ ಥರ ಇರಬೇಕು ಅದೇ ಥರ ಕಾಣಿಸ್ಕೊಳ್ತಾ ಇದೆ ಗುರು.
ಎಸ್ ಇನ್ನು ಹೆಡ್ ಟು ಹೆಡ್ ನೋಡೋಗಿದ್ರೆ ಇಲ್ಲಿ ತನಕ ಪಂಜಾಬ್ ವರ್ಸಸ್ ಆರ್ ಆರ್ ಆಡಿರೋದು ಇಪ್ಪತ್ತೊಂಬತ್ತು ಮ್ಯಾಚ್ಗಳು. ಸೊ ಅದರಲ್ಲಿ ಮೇಲ್ಗೈ ಇರೋದು ಆರ್ ಆರ್ ಹೌದೇ. ಇಲ್ಲಿ ಹದಿನೇಳು ಮ್ಯಾಚಸ್ ಗೆದ್ದಿದ್ದಾರೆ. ಬಟ್ ಇಲ್ಲಿ ಪಂಜಾಬ್ ಅವರು ಬರೀ ಹನ್ನೆರಡು ಮ್ಯಾಚ್ಗಳು ಗೆದ್ಕೊಂಡ್ಬಿಟ್ಟಿದ್ದಾರೆ.
ಸಿ ಇಲ್ಲಿ ಪಂಜಾಬ್ ಅವರು ಆ್ಯಕ್ಚುಲಿ ಪಂಜಾಬ್ ಮೇಲೆ ಸಖತ್ತಾಗಿ ಚೆನ್ನಾಗಿ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಪಂಜಾಬ್ ಅವರು ಏನು ಒಂದು ಲಾಸ್ಟ್ ಸೀಸನ್ ಅದರ ಲಾಸ್ಟ್ ಸೀಸನಲ್ಲಿ ಅಂತ ಪುಡಾಂಗ್ ತಂಡ ಏನಲ್ಲ, ನಾರ್ಮಲ್ ತಂಡ, ಆ್ಯಾವ್ರೇಜ್ ತಂಡ ಕಟ್ತಾ ಇದ್ರು, ಅದೇ ಥರನೇ ಎಡುತ್ತಾ ಇದ್ರು ಆ್ಯಕ್ಷನ್ ತಂಡಲ್ಲೇ.
ಹೌದು, ಈಗ ಆಲ್ರೆಡಿ ಈ ಸೀಸನ್ ಸ್ಟಾರ್ಟಿಂಗಲ್ಲಿ ನಾವು ಹೇಳಿದ್ವಿ ಪಂಜಾಬ್ ಅವರು ಮೇ ಬಿ ಪ್ಲೇ ಆಫ್ಗೆ ಬರ್ಬೋದು, ನಾಲ್ಕು ಟೀಮ್ ಹೇಳಿದ್ವಿ ನಾವು. ಅದೇ ರೀತಿ ಆ ನಾಲ್ಕು ಟೀಮೇ ಬರ್ತಾ ಇದೆ.
ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಆ್ಯಕ್ಚುಲಿ ಹೇಳ್ಬೋದು ನಾವು ಜಿ ಟಿ ಒಂದು ಎಕ್ಸ್ಪೆಕ್ಟೇಷನ್ ಸಿಕ್ಕೊಂಡಿಲ್ಲ, ಜಿ ಟಿ ಏನು ಬರಲ್ಲ ಅಂತ ಅನ್ಕೊಂಡಿದ್ವಿ. ಬಟ್ ಇಲ್ಲಿ ಎಕ್ಸ್ಪೆಕ್ಟೇಷನ್ ಸಿಕ್ಕೊಂಡಿದ್ದು ಯಾವುದು ಆರ್ ಸಿ ಬಿ, ಆಮೇಲೆ ಮುಂಬೈ ಆ್ಯಂಡ್ then ಇವ್ರದ್ದು ನಮ್ಮ ಪಂಜಾಬ್ ಅವ್ರದ್ದು.
ಎಲ್ ಎಸ್ ಜಿನೂ ಹೇಳಿದ್ವಿ ಎಲ್ಲೋ ಒಂದು ಕಡೆ.
ಅದು ಎಲ್ ಎಸ್ ಜಿ ಹೇಳಿದ್ವಿ, ಎಲ್ ಎಸ್ ಜಿ ಬರುತ್ತೆ ಯಾಕಂದರೆ ಚಂದ ತಂಡ ಚೆನ್ನಾಗಿದೆ. ಎಲ್ ಎಸ್ ಜಿ ಅವ್ರು ಹೈದರಾಬಾದ್ ಅಂತ ಹೇಳಿದ್ವಿ. ಬಟ್ ಇಲ್ಲಿ ಸರ್ಪ್ರೈಸಿಂಗ್ ಆಗಿ ಬಂದಿದ್ದು ಯಾರಪ್ಪ ಅಂತಂದರೆ ಡೆಲ್ಲಿ ಆ್ಯಂಡ್ ಜಿ ಟಿ ಅವರು ಅಂತಲೇ ಹೇಳ್ತೀನಿ.
ಹ್ಞೂ ಹೌದು,
ಡೆಲ್ಲಿ ಅವ್ರಿಗೂ ಇನ್ನೂ ಚಾನ್ಸ್ ಇದೆ, ಅವರು ಒಳ್ಳೊಳ್ಳೆ ತಂಡ ಕಟ್ಕೊಂಡಿದ್ದಾರೆ. ಬಟ್ ಅಲ್ಲಿ ಏನಾಯಿತು ಅಂತಂದರೆ ಅವರ ಮಿಕ್ಸಪ್ಪಿಂದ ಸ್ವಲ್ಪ ಅವರೇ ಆಚೆ ಹೋದ್ರು ಅಂತಲೇ ಅನ್ನಿಸ್ತಾ ಇದೆ. ಬಟ್ ಸ್ಟಿಲ್ ಗೇಮ್ ಇದೆ ಗುರು, ಇನ್ನು ಎರಡಕ್ಕೆರಡು ಗೆದ್ದರೆ ಅವರು ಕ್ವಾಲಿಫೈ ಆಗ್ಬೋದು.
ಹ್ಞೂ
ಬಟ್ ಇವತ್ತಿನ ಮ್ಯಾಚ್ ನೋಡೋ ಹಾಗಿದ್ರೆ ಪಂಜಾಬ್ ಅವ್ರು ಏನಾದರೂ ಗೆಲ್ತು ಅಂತಂದರೆ ಟೇಬಲ್ ಟಾಪರ್ಸ್ ಆಗಿ ಹೋಗಿ ಕೂತ್ಕೊಂತಾರೆ, ಬೆಟರ್ ರನ್ ರೇಟು ಬರುತ್ತೆ. ಆ್ಯಂಡ್ ಆರ್ ಸಿ ಬಿಗೆ ಒಂದು ಸ್ವಲ್ಪ ಕಂಟಕ ಆಗುತ್ತೆ. ಆರ್ ಸ ಪಂಜಾಬ್ ಏನಾರು ಸೋಲ್ತು ಅಂತಂದರೆ ನಮಗೇನು ಅಂತ ಕಂಫರ್ಟಬಲ್ ಪೊಸಿಷನ್. ನೆಕ್ಸ್ಟ್ ಮ್ಯಾಚಲ್ಲಿ ಒಂದೇ ಒಂದು ವಿಕ್ಟ್ರಿ, ಇನ್ನು ಎರಡು ಮ್ಯಾಚಲ್ಲಿ ಎರಡು ಮ್ಯಾಚಲ್ಲಿ ಒಂದು ವಿಕ್ಟ್ರಿ ಬಂತು ಅಂತಂದ್ರೂ ನಮಗೆ ಗೆಲ್ತೀವಿ, ನಮಗೇನು ಕ್ವಾಲಿಫೈ ಆಗೋದಕ್ಕೆ ಏನು
ಗೆಲ್ಲೇಬೇಕು ನಾವು. ಅಂದರೆ ಮೊದಲನೇ ಸ್ಥಾನಕ್ಕೆ ಹೋಗಬೇಕು ಅಂದರೆ ಲೈಕ್ ನಾವು ಟಾಪ್ ಕ್ವಾಲಿಫೈರ್ ಒನ್ನಲ್ಲಿ ಕೂತ್ಕೋಬೇಕು. ಸೊ ಇಲ್ಲಿ
ಇಲ್ಲ. ಕ್ವಾಲಿಫೈಯರ್ ಒನ್ನಲ್ಲಿ ಕುತ್ಕೊಳ್ಳೋ ಅನ್ನೋದಕ್ಕಿಂತ ಸದ್ಯಕ್ಕೆ ಕ್ವಾಲಿಫೈ ಬರಲಿ ಸದ್ಯಕ್ಕೆ ನಾನು ಹೇಳ್ತಾ ಇರೋದು ಇವಾಗ.
ಹ್ಞೂ ಯಾಕಂದರೆ ಇನ್ನೊಂದು ಸೋತ್ರೂ ಇನ್ನೊಂದು ಚಾನ್ಸ್ ಇದೆ ನಮಗೆ, ಅದಕ್ಕೋಸ್ಕರ.
ಹೌದು, ಒನ್ನಲ್ಲಿ ಕುತ್ಕೊಳ್ಬೇಕು, ಅದು ನಂದು ಡ್ರೀಮ್ ಇದೆ, ಚಾನ್ಸ್ ಸಿಗುತ್ತೆ, ಹೌದು. ಬಟ್ ಸ್ಟಿಲ್ ಕ್ವಾಲಿಫೈ ಆಗಬೇಕು ಅಂತಂದ್ರೆ ಇವತ್ತು ಎರಡು ಮ್ಯಾಚಸ್ ಇದೆ ಗೈಸ್. ಒಂದು ಪಂಜಾಬ್ ಮತ್ತು ರಾಜ ಇವತ್ತು ರಾಜಸ್ಥಾನ್ ಮತ್ತು ಪಂಜಾಬ್ ಏನು ಮ್ಯಾಚ್ ನಡೀತಾ ಇದೆ, ಅದರಲ್ಲಿ ಯಾರು ಗೆದ್ರು ಕೂಡ ಕ್ವಾಲಿಫೈ ಆಗೋ ಡೌಟ್ ಇದೆ. ಪಂಜಾಬ್ ಗೆಲ್ತು ಅಂತಂದರೆ ಅವರೇ ಮೇಲೆ ಹೋಗ್ತಾರೆ, ನಾವು ಸೆಕೆಂಡಲ್ಲಿ ಕುತ್ಕೊಂತೀವಿ. ಬಟ್ ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ ನೆಕ್ಸ್ಟ್ ಮ್ಯಾಚ್ ಏನಿದೆ ಡಿ ಸಿ ಮತ್ತು ಜಿ ಟಿ, ಅವರಿಬ್ಬರಲ್ಲಿ ಯಾರು ಗೆದ್ರು ಸೋತರು ಕೂಡ ನಾವು ಕ್ವಾಲಿಫೈ ಅನ್ನೋದು ಬಂದ್ಬಿಡುತ್ತೆ ನಮಗೆ.
ಹ್ಞೂ ಹೌದು, ಇನ್ನು ಇವತ್ತಿನ ಮ್ಯಾಚ್ ನಡೀತಾ ಇರೋದು ಜೈಪುರಲ್ಲಿ. ಸೊ ಸವಾಯ್ ಮಾನ್ ಸಿಂಗ್ ಸ್ಟೇಡಿಯಮಲ್ಲಿ ನಡೀತಾ ಇದೆ. ಸೊ ಇವತ್ತಿನ ಮ್ಯಾಚಲ್ಲಿ ಆವ್ರೇಜ್ ಸ್ಕೋರ್ ನೋಡಂಗಿದ್ರೆ ಸೊ ನಮ್ಮ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ ಒಂದು ಒನ್ ನೈಂಟಿ ತನಕನೂ ಆವ್ರೇಜ್ ಸ್ಕೋರ್ ಹೋಗ್ಬೋದು ಅಂತ ಲೈಕ್ ಪ್ರೆಡಿಕ್ಟ್ ಮಾಡ್ತಾ ಇದ್ದೀವಿ.
ಎಸ್ ಎಕ್ಸಾಕ್ಟ್ಲಿ. ಸೊ ಚೆನ್ನಾಗಿದೆ ಬ್ಯಾಟಿಂಗ್ ಪಿಚ್ ಆಡ್ಬೋದು, ಯಾಕಂದರೆ ಸೂರ್ಯವಂಶಿ ಅವರು ಆ ಥರ ಚೇಸ್ ಮಾಡಿರೋದು ಕೂಡ ಉಂಟು.
ಹ್ಞೂ
ಟೂ ಹಂಡ್ರೆಡ್ ಪ್ಲಸ್ ಚೇಸ್ ಆಗಿದೆ. But usually last year Sawai Man Singh pitch ಹೆಂಗೆ ಅಂತಂದರೆ one sixty one seventy last ಆಗ್ತಾಯಿತ್ತು, ಸ್ಪಿನ್ನಿಂಗ್ ತುಂಬ ಹೆಲ್ಪ್ ಕೊಡ್ತಾಯಿತ್ತು.
ಹೌದು,
ಬಟ್ ಈ ಸತಿ ಏನಂತ ಕಮಾಲ್ ಮಾಡೋಕ್ಕೆ ಯಾರೂ ಆಗಲಿಲ್ಲ ಬೌಲರ್ ಅಂತಲೇ ಅನ್ನಿಸ್ತದೆ. ಬಟ್ ಸ್ಟಿಲ್ ಇವತ್ತಿನ ಮ್ಯಾಚು ಎರಡೂ ಕಡೆಯಿಂದ ನೋಡೋ ಪರ್ಸ್ಪೆಕ್ಟಿವ್ ಆಗಿದ್ರೆ ಒನ್ ನೈಂಟಿ ಸ್ಕೋರ್ ಬರುತ್ತೆ ಅಂತ ಅನಿಸ್ತದೆ ಆವ್ರೇಜ್ ಸ್ಕೋರು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ನಮ್ಮ ಪ್ರಿಡಿಕ್ಷನ್ ಪ್ರಕಾರ ಇವತ್ತಿನ ಮ್ಯಾಚು ಗೆಲ್ಲೋದು ಪಂಜಾಬ್ ಅವರೇ. ಈಸಿ ಮ್ಯಾಚು, ಈಸಿ ಗೆಲ್ತಾರೆ. ಎಲ್ಲೋ ಒಂದು ಕಡೆ ಸ್ವಲ್ಪ ಕಷ್ಟ ಆದರೂ ಕೂಡ ಬಟ್ ಸ್ಟಿಲ್ ಲಾಸ್ಟಲ್ಲಿ ಪಂಜಾಬ್ ಈಸಿಯಾಗಿ ಗೆಲ್ತಾರೆ ಅಂತಲೇ ಅನ್ನಿಸ್ತಾ ಇದೆ.
ಎಸ್, ಇನ್ನು ಇವರಿಬ್ಬರ ಮುಂದೆ ಹೈಯೆಸ್ಟ್ ಸ್ಕೋರ್ ನೋಡೋಂಗಿದ್ರೆ ಇಲ್ಲಿ ತನಕ ಆಗಿರೋದು ಇನ್ನೂರ ಇಪ್ಪತ್ತಾರು ಹೈಯೆಸ್ಟ್ ಸ್ಕೋರು, ಅದು ಕೂಡ ರಾಜಸ್ಥಾನ್ ರಾಯಲ್ಸ್ ಅವರು ಹೊಡೆದಿರೋದು. ಆ್ಯಂಡ್ ಲೋಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು ನೂರ ಹನ್ನೆರಡು, ಅದು ಕೂಡ ರಾಜಸ್ಥಾನ್ ರಾಯಲ್ಸ್ ಅವರೇ ಹೊಡೆದಿರೋದು ಇಲ್ಲಿ.
ಸೊ ಇಲ್ಲಿ ರಾಜಸ್ಥಾನ್ ರಾಯಲ್ಸ್ ಅವರು ಎರಡೂ ಮಾಡ್ಕೊಂಡಿದ್ದಾರೆ. ಬಟ್ ಎನಿವೇಸ್ ಪಂಜಾಬ್ ಅವ್ರದ್ದು ಒಂದು ನೆಗೆಟಿವ್ ಸೈಡ್ ಏನಾರು ಕಾಣಿಸ್ತಾ ಇದೆಯಾ ಗೈಸ್ ನಿಮ್ಗೇನಾದರೂ?
ಹ್ಞೂ
ಲೈಕ್ ನಾನು ಅನಾಲಿಸಿಸ್ ಮಾಡೋದ್ ಪ್ರಕಾರ ಪಂಜಾಬ್ ಅವ್ರದ್ದು ಎಲ್ಲೂ ಕೂಡ ಅವ್ರದ್ದು ಮೈನಸ್ ಸೈನ್ ಅನ್ನೋದೇ ಇಲ್ಲ. ಯಾಕಂತಂದರೆ ಎಲ್ಲರೂ ಕೂಡ ಒಂದೊಂದು ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಬಂದಾಗ ಎಲ್ಲರೂ ಕೈಗೂಡಿಸಿರೋದು, ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಎಲ್ಲರೂ ಕೂಡ ಕೈಗೂಡಿಸಿರೋದು.
ಹ್ಞೂ
ಆ್ಯಂಡ್ ಎಸ್ಪೆಷಲಿ ಹಂಡ್ರೆಡ್ ಆ್ಯಂಡ್ ಫೋರ್ಟಿನ ಡಿಫೆಂಡ್ ಮಾಡ್ಕೊಳ್ಬೇಕು ಅಂತಂದರೆ ನಿಮಗೆ ಚ ಚಹಲ್ ಅಣ್ಣ ಇದ್ದಾರೆ, ಎಲ್ಲರೂ ಇದ್ದಾರೆ ಗುರು.
ಚಾಹಲ್ ಅಣ್ಣ ಇದ್ದಾರಲ್ಲ.
ಸಖತ್ತಾಗಿ ಡಿಫೆಂಡ್ ಮಾಡ್ಕೊಂಡಿದ್ದು, ಹಿಸ್ಟ್ರಿ ಕ್ರಿಯೇಟ್ ಮಾಡಿರೋದು I P ಎಲ್ಲಲ್ಲೇ.
ಎಸ್
ನಿಮ್ಗೇನು ಅನ್ಸುತ್ತೆ ಗೈಸ್, ಪಂಜಾಬ್ ತಂಡದಲ್ಲಿ ಏನಾದರೂ ನಿಮಗೆ ಒಂದು ನೆಗೆಟಿವ್ ಸೈಡ್ ಏನಾದರೂ ಕಾಣಿಸ್ತಾ ಇದೆಯಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್ ಇನ್ನು ಪ್ಲೇಯಿಂಗ್ ಲೆವೆನ್ ಕಡೆ ಗಮನ ಕೊಡೋಂಗಿದ್ರೆ ಪ್ಲೇಯಿಂಗ್ ಲೆವೆನಲ್ಲಿ ಈ ಕಡೆ ಆರ್ ಆರ್ ಕಡೆ ಏನು ಚೇಂಜಸ್ ಮಾಡ್ತಾ ಇಲ್ಲ, ಪಂಜಾಬ್ ಕಡೆ ಚೇಂಜಸ್ ಮಾಡ್ತಾ ಇದ್ದಾರೆ.
ಪಂಜಾಬ್ ಕಡೆ ಆ್ಯಕ್ಚುಲಿ ಇವತ್ತು ಮಿಚ್ ಓವನ್ ಅವ್ರು ಬರ್ಬೋದು ಅಂತ ಒಂದು ಮಾಹಿತಿ ಬರ್ತಾ ಇದೆ. ಜಾಶ್ ಇಂಗ್ಲೀಷ್ ಜಾಗದಲ್ಲಿ ಓಪನರ್ ಗುರು ಸಖತ್ತಾಗಿ ಆಡ್ತಾ ಇದ್ದಾರೆ. ಆ್ಯಕ್ಚುಲಿ ನೀವು ಬಿ ಬಿ ಎಲ್ ಫೈನಲ್ ನೋಡಿದರೆ ಲಾಸ್ಟ್ ಇಯರ್ದು ಹೊಬೆಟ್ ಹುರಿಕನ್ಸ್ ಪ್ರಕಾರ ಸಾಕಾಗಿ ಆಡಿದ್ದಾರೆ ಗುರು.
ಹ್ಞೂ
ಮನುಷ್ಯ ಹಂಡ್ರೆಡ್ ಮಾಡ್ತಾರೆ, ಎಷ್ಟು ಬಾಲ್ಗೆ? ಕೇವಲ ಮೂವತ್ತು ಬಾಲ್ಗೆ ಹಂಡ್ರೆಡ್ ಮಾಡ್ತಾರೆ. ಸೊ ನನ್ನ ಪ್ರಕಾರ ನಾನು ನೋಡಿದ್ರಲ್ಲಿ one of the best chasing in ಫೈನಲ್ಸಲ್ಲಿ ಅಂತ ನೋಡಿದ್ರೆ ಅದು ಎಸ್ಪೆಷಲಿ ಹನ್ನೊಂದು ಓವರ್ಗೆ ಮ್ಯಾಚ್ ಮುಗಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ. ನನಗೆ ಅದಷ್ಟು ಕ್ಲಾರಿಟಿ ಇಲ್ಲ.
ಹೌದು.
ಲಾಸ್ಟ್ ಲಾಸ್ಟ್ ಇವಾಗ ನಡೆದಾಗ ಸಾಕಾಗಿ ಹೊಡಿತಾರೆ ಗುರು ಮಾತ್ರ ಆ ಮ್ಯಾಚಲ್ಲಿ ಅಂತ. ನಾನು ನೋಡಿ ಏನು ಗುರು ಈ ಮನುಷ್ಯ ಹಿಂಗೆ ಹೊಡಿತಾರೆ ಅಂತ. ಡೇವಿಡ್ ವಾರ್ನರ್ ತಂಡ ಆಪೋಸಿಟ್ ತಂಡ ಸಿಡ್ನಿ ತಂಡರು, ಇವ್ರ ಕಡೆ ಆಬರ್ಟ್ ಯುರಿಕನ್ಸಲ್ಲಿ ಇವ್ರು ಆಡ್ತವ್ರೆ. ಅವರು ಚೇಸ್ ಒನ್ ನೈಂಟಿನೂ ಒನ್ ಏಯ್ಟಿ ಸಮಥಿಂಗ್ ಏನೋ ಕೊಡ್ತಾರೆ ಚೇಸಿಂಗ್ ಮಾಡೋಕ್ಕೆ ಅಂತ.
ಹ್ಞೂ
ಮನುಷ್ಯ ಹೊಡಿತಾರೆ ಹೊಡಿತಾರೆ, ನಾನೇ ದಂಗಾಗ್ಬಿಟ್ಟಿದ್ದು ಏನು ಗುರು ಹದಿನಾಲ್ಕು ಓವರ್ಗೂ ಹದಿಮೂರು ಓವರ್ಗೂ ಮ್ಯಾಚ್ನ ಈ ರೇಂಜಿಗೆ ಮುಗಿಸ್ಬಿಟ್ರಲ್ಲ ಅಂತ. ಸೊ ನಾನು ನೋಡಿದ ಪ್ರಕಾರ ಬೆಸ್ಟ್ ಇನ್ನಿಂಗ್ಸು. ಆ ಮನುಷ್ಯ ಈಗ ಆಲ್ರೆಡಿ ರಿಪ್ಲೇಸ್ ಮಾಡಿರೋದು ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರನ್ನ. ಮೇ ಬಿ ನನಗನ್ಸಿದ್ದು ಅವರು ಕೂಡ ಇಳಿಬೋದೇನೋ, ನೋಡೋಣ ಹೆಂಗೆ ವರ್ಕ್ ಆಗುತ್ತೆ ಅವರ ಕಾಂಬಿನೇಷನ್ಸು ಅಂತ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ಆರ್ ಆರ್ ವರ್ಸಸ್ ಪಂಜಾಬ್ನ ಪ್ರಿವ್ಯೂ. ಸೊ ಏನೋ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಇವತ್ತಿನ ಮ್ಯಾಚಲ್ಲಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ತನಕ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.